ಅದು ಮುಂದೆ ನಂಗೆ ಗೊತ್ತೇ ಇಲ್ಲ ಕಣೋ ದೇವ್ರಾಣೆ.
ಮುಂದಕ್ಕೆ ಏನ್ ಬರ್ತದೆ?
Even you're different too, very, very different.
ಇದು ಹಾಡು ನಿಂಗೆ ಈಗ ಇರುದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನಾನ್ ಆಡಲ್ಲ, ಅವ್ನು ವಿಡಿಯೋ ಮಾಡಿ ಹಾಕ್ತಾನೆ.
ಆಯ್ ಹಾಕ್ಲಿ ಕಣಲ್ಲ.
ನಂಗೆ ಗೊತ್ತೇ ಇಲ್ಲ ಅದು ಸಾಂಗು.
ಹಣ ಬಂದ, ಹಣ ಬಂದ, ಹಣ ಬಂದ.
ಆಯ್ತು, ನಿಂಗೆ ಯಾವ ಸಾಂಗ್ ಬೇಕು ಹೇಳಪ್ಪ.
ನಿಂಗೆ ಯಾವ ಸಾಂಗ್ ಇಷ್ಟ ಇಲ್ಲ ಅಂದೆ.
ಹೇಳಪ್ಪ.
ನನ್ಗೆ ಯಾವ್ದು ಗೊತ್ತೇ ಇಲ್ಲ. ನನ್ಗೆ ಏನು ಕೇಳಬೇಡ. ನನಗೆ ಆಟಕ್ಕೆ ನನ್ಗೆ ಗೊತ್ತಿಲ್ಲ. ನೀವೇ ಆಡ್ಕೊಳ್ಳಿ ಇಬ್ರು. ನಾನ್ ಬೇಕಾದ್ರೆ ವಿಡಿಯೋ ಮಾಡ್ತೀನಿ.
ಕೂದ್ಲು ಇವಾಗ ಕಿತ್ತಾಕ್ಬೇಕು ನಾವ್ ಅಷ್ಟೇ. ಇಲ್ಲ ಇರೋ, ಇನ್ನೊಂದ್ ಐಡಿಯಾ.
ಏಯ್
ಈ ಸಾಂಗ್ ಆಡ್ಲಿಲ್ಲ ಅನ್ನೋರು ಐದೈದು ಕೂದ್ಲು ಕಿತ್ತಾಕ್ಬೇಕು.
ಏಯ್,
He's different, just like that. ಮಾತಲ್ಲೇ ಮುತ್ತು ಕೊಡೋನು, ಸ್ಮೈಲ್.
ಅದೇ ಕೇಳು.
ನನಗೆ ಆಟ ಬರೋದೇ ಇಲ್ಲ ಗುರು.
ಆಯ್ತು. ಏ, ನಿನ್ಗೆ ಹಾಡ್ ಯಾವ್ದು ಬೇಕು?
ನನ್ ನಿಜ ಆಡಕ್ ಬರಲ್ಲ.
task ಇರೋದ್ ಇಷ್ಟೇ ನೋಡಿ ಇಲ್ಲಿ. ಅದು ಸಾಂಗ್ ಬರ್ತದೆ.
ಈಗ ಇಲ್ಲ ಈಗ ನೋಡಿ ಇಲ್ಲಿ.
ನಿಂಗೆ ಯಾವ ಸಾಂಗ್ ಬೇಕು ಸೆಲೆಕ್ಟ್ ಮಾಡು. ಅದು ಮುಂದಕ್ಕೆ ಆಡ್ಬೇಕು.
ಅದು ಮುಂದೆ ಏನ್ ಆಡ್ಬೇಕು ನಂಗೆ ಗೊತ್ತೇ ಇಲ್ಲ ಕಣೋ ದೇವ್ರಾಣೆ.
ಮುಂದಕ್ಕೆ ಏನ್ ಬರ್ತದೆ? ಹೋಲಿ ಅವ್ನ್ ಬಿಡಪ್ಪ, ನೀನ್ ಹೇಳಪ್ಪ ಈಗ. ನೀನು ಈಗ ಇರು, ನಾನು ಆಫ್ ಮಾಡ್ತೀನಿ ಆಗ.
ಆಯ್ತು, ಹೇಳು. ಹುಡುಗನ್ ಬರ್ಬೇಕು, ಹುಡುಗಿದಲ್ಲ.
ಹಾ, ಏಯ್ ತಿಕ್ಕಾ ಮುಂದ್ಗಾರ ಹಂಗ್ ಬರಲ್ಲ ರಿಲೀಸ್ ಮುಂದೆ.
ಬರಬೇಡ ಹೋಗು ಅಂತ ಏನೋ ಬರ್ತದೆ. ಅದೇ ಬಂದಿದ್ದು ಸಟ. ನಾನೇನ್ ಹೇಳಿದ್ದು ಅದೇ ಹೇಳಿದೆ.
ನಾನು ಹೇಳ್ತೀನಿ. ಆಯ್ತು ಅಂತ ನಂದಿನ್ನ ರೆಡಿ ಆಗಿ ನೆಕ್ಸ್ಟ್ ನೀನ್ ರೆಡಿ ಆಗ್ಬೇಕು. ಹ್ಞೂ, ನಿಲ್ಸಪ್ಪ.
ನೀನೇನೋ ನಿಲ್ಸಕ್ಕಾಗಲ್ಲ.
ಆಯ್ತು, ಓಕೆ.
ಕುಚ್ ಕುಚ್ ಎಂದ್ಯಾರು
ನನ್ನಾಡೆ ಹುಡುಗಿದ್ ಹೇಳಲ್ಲ ನಾನು.
ಏಯ್ ತಿಕ್ಕಾ ಮುಂದ್ಕೊಂಡು ಅವನ್ task. ನಾ ಹುಡುಗಂದೆ ನೀನ್ ಹೇಳಿ ಈಗ.
ಹುಡುಗಿರೆ ಯಾವ್ದು ಒಟ್ನಲ್ಲಿ ಬರ್ತದೆ.
ನೀನ್ ಹೇಳ್ಬೇಡ, ಅವನ್ task ಸುಮ್ನಿರ.
ಅದು ರಾಕ್ಷಸರೆಲ್ಲರೂ ನಿನ್ಗೆ ಕಾವಲಿದ್ದರು, ನಿನ್ನಾಡೆ ಬರುವೆ ನನ್ನ ಪ್ರಾಣ ಹೋದರು.
ಹಾ ಇರಪ್ಪ. ಅಯ್ಯ ಗೆದ್ದೆ ಬಿಡ, ಗೆದ್ದೆ.
ಕರೆಕ್ಟಾ? ಐದ್ ಕಾಲು ಆಯ್ತು, ನಿಂದು
ಹಾ
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ?
ಆಯ್ತು.
ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹೇಳ್ದೆ ಇಷ್ಟೇ. ಟ್ರೈ
ಇದು ನಮ್ ದೇಶ ಅಂದ್ರೆ.
ಆ ಥರ ನನ್ ಬರೋದೇ ಇಲ್ಲ. ಅವ್ನ ಆಡ ಮುಂದೆ ಆಡೋದ್ ಮುಂದೆ ಏನ್ ಬರ್ತೈತೆ ನನ್ಗೇನ್ ಗೊತ್ತು? ಗೊತ್ತೇ ಇಲ್ಲ ನನ್ಗೆ.
ಈಗ ಬೇರೆ ಹೇಳೋ, ನೀನ್ ಹಾಕಪ್ಪ ಈಗ. ನಾನು ಆಡ್ತೀನಿ
ಇಲ್ಲ, ನನ್ ಏನ್ ಬರ್ತದೆ ನನ್ನ ಹಾಡೇ ನನಗ್ ಗೊತ್ತಿಲ್ಲ.
ಇರು, ಆಯ್ತು ಈಗ. ಆಯ್ತು, ಬೇಡ. ಇರು. ನಿನ್ಗೆ ಯಾವ್ದು ಬೇಕದು. ಈಗ ಅವನ್ಗೆ ಶಶಾಂಕನಿಗೆ, ನೆಕ್ಸ್ಟ್ ನಿನ್ಗೆ ಗ್ಯಾರಂಟಿ. ಆಮೇಲೆ
ಅಯ್ಯೋ, ನನ್ಗೇನು ಗೊತ್ತಿಲ್ಲ. ಸುಮ್ಮನೆ ಚಿಕನ್ ಮುಚ್ಬಿಟ್ಟಾರ ಬಂದು.
ಇಲ್ಲ ಬಂದ್ರೆ ಅವೆಲ್ಲ ಬೇಕಾಗಿಲ್ಲ ನನಗೆ. ಈಗ ಕ್ಲಿಯರ್ ಆಗಿ
Even you're different too, very, very different too. Even you're different too, very, very different too.
Low, ಅದು ಹಾಡು ಬಂದಾಗ ನಿಲ್ಸು.
ಗೊತ್ತಲ್ಲಪ್ಪ ಇದು ಹಾಡು ನಿಂಗೆ ಈಗ ಇರುದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಪ್ರಯತ್ನ ಪಡ್ಬೇಕಷ್ಟೇ. ಇನ್ನೂ ಹೋಗ್ಲಿ ಬೇಕಾದ್ರೆ, ಏನ್ ತೊಂದ್ರೆ ಇಲ್ಲ. ನೋಡೋಣ ಹೆಂಗ್ ಆಡ್ತೀಯ ಅಂತ. ನಿಲ್ಲಿಸ್ಲಾ?
ನಿನ್ನಿಷ್ಟ.
ಆಯ್ತು, ಇನ್ನೂ ಓಡ್ಲಿ ಬೇಕಿದ್ರೆ.
ಈಗ ಹೋಗ್ಬೇಕಿರು. ಮ್ಯೂಸಿಕ್ ಬಂದಾಗ ನಿಲ್ಸು.
ಒಳ್ಳೆ ಜನಕ್ಕೆ ಒಳ್ಳೆ ತನಕ್ಕೆ
ಒಳ್ಳೆ ಈಗ task ನನಗೂ ಇವ್ರಿಗೂ
ನಿನ್ಗೆ
ಯಾರ್ಗೆ ಆಯ್ತು ಹೇಳಪ್ಪ.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇವನೇ ಆಡ್ತಾರಲ್ಲ.
ಆಯ್ತು ಆಯ್ತು, ಹೇಳು ಹೇಳು ಹೇಳು.
ಒಳ್ಳೆ ಜನಕ್ಕೆ ಒಳ್ಳೆ ತನಕ್ಕೆ ನೀಡು ಮೂರ್ಖ ನೀನಲ್ಲಿ ನೀ
ತಪ್ಪು ತಪ್ಪು.
ಜಯ ಬೀರಿ ಅಂತ ಬರ್ತದೆ, ಜಯ ಬೀರಿ ಅಂತ.
ಹಾ ಆಡ್ಕಪ್ಪ ನೀನೀಗ.
ಒಳ್ಳೆ ತನಕ್ಕೆ ಮೂರ್ಖ ನಾನಲ್ಲ
ನಾನ್ ಸರಿಯಾಗಿ ಆಡ್ದೆ.
ಇರೋ ಇರೋ,
ಜಯ ಬೀರಿ. ನಾನು ಹೇಳ್ದೆ
ತಪ್ಪು.
ಏನು ನಾನು ಹೇಳ ಮುಂದೆ ಇಷ್ಟನೇ ಹೇಳಿದ್ದು.
ಅದ್ರ ಮೀರಿ ನಾನು ಹೇಳ್ದೆ ಜಯ ಬೀರಿ ಅಂತ, ನನ್ಗೆ ಗೊತ್ತಿಲ್ಲ.
ಆಯ್ತು, ಈಗ ಅವಂದು ಆಯ್ತು.
ಹಾ
ಅವ್ನ್ ಟ್ರೈ ಮಾಡ್ದ ಲೋ, ನಿಂಗ ಕಾನ್ಸೆಪ್ಟ್ ಅರ್ಥ ಆಯ್ತಲ್ವಾ?
ಅರ್ಥ ಆಯ್ತ್ ಕಣಲೋ. ಇವ್ ನಿನ್ ಸ್ವಲ್ಪ
ಟ್ರೈ ಮಾಡಿದ್ರೆ ಕೂದಲು ಕೀಳಂಗಿಲ್ಲ, ಟ್ರೈ ಮಾಡೇ ಇಲ್ಲ ಅಂತಂದ್ರೆ ಕೂದಲು ಕೀಳ್ಬೇಕು. ನಿನ್ಗೆ ಇರೋ ನಿನ್ಗೆ ಯಾವ್ದೋ ಈಸಿ ಆಗಿರೋ ಸಾಂಗ್ ಆಡ್ತೀನಿ ನಾನು.
ಏನ್ ಸಾಕ ಕೇಳೋದಿರೋ ನಾಲ್ಕು ಕೂದ್ಲು ಆ ತಿಗ ಮುಚ್ಕೊಂಡು ಯಾವ್ದು ಬೇಡ ನನ್ಗೆ.
ಈಸಿ ಆಗಿರೋ ಸಾಂಗ್ ನಾ ಅಣ್ಣ, ನಾವು ಕಿತ್ತ ಕೇಳ್ಬಿಟ್ಟು ನೀನ್ ಈಜ್ ಕೇಳಿದ್ರೆ ಇನ್ನೂ 10 ಕೂದ್ಲು.
ಯಾವ ಈಸಿನೂ ಬೇಡ ಯಾವ್ದು ಬೇಡ. ಏ ಸುಮ್ನೆ ಎತ್ತೋಗಿದ್ಯಾ, ತರ್ಲೆ ತರ ಆಡ್ತದಲ್ಲ ಇದು ಯಾವ್ದ್ಲ ಇದು?
ಏಯ್ ತಿಕ್ಕ ಮುಚ್ಕತ್.
ಈಗ ನಾವು ನೋಡಪ್ಪ, ಈ ಸಾಂಗ್ ಹಾಕ್ತಾವ ನಿನ್ಗೆ.
ಏ ನನ್ಗೆ ಗೊತ್ತಿಲ್ಲ ತಾನ ಆಡಕ್ಕೆ. ಏ ನನ್ಗೆ ಏನು ಗೊತ್ತಿಲ್ಲ, ಸುಮ್ನೆ ಹೋಗ.
ಏನ ಈ ಸಾಂಗ್ ಗೊತ್ತಿಲ್ಲ ಅಂದ್ರೆ ವಿಷ್ಣುದೊಂದು ಒಂದ್ ಕರ್ನಾಟಕದಲ್ಲಿ ಕರಿತಾ ಇದೀಯಾ?
ಏ ತಿಕ್ಕ ಮುಚ್ಕೊಂಡು
ಏ ಅವೆಲ್ಲ ಬೇಕಾಗಿಲ್ಲ ಕಣ. ನೋಡ, ಈ ಸಾಂಗು ಸಶಾಂಕ ಚಿಕ್ಕ ಮಕ್ಳು ಆಗ್ಬಿಡ್ತಾರೆ.
ಆ ಅವ್ರ ಹತ್ರ ಆಡ್ಸೋಗ್, ನನ್ನ ಹತ್ರ ಸಾಕ ನೀನ್ ಕೇಳ್ಬೇಡ.
ಆಯ್ತು, ನಿನ್ಗೆ ಈಸಿಯಾಗಿ ಕಾನ್ಸೆಪ್ಟ್ ಕೊಡ್ತೀನಿ ನೋಡೋಣ ಈಗ.
ನನಗ್ ಬಂದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ತಿಕ್ಕ
ಆಯ್ತು, ನಿನ್ಗ ಟ್ರೈ ಮಾಡಷ್ಟೇ.
ಇದು ಆಫ್ ಮಾಡೋ, ಕೇಳಿಸ್ಕೋ.
ತಲೆ ತಗ್ಗಿಸಿ ಬಾಳಲ್ಲ ಅಷ್ಟೇ ಗೊತ್ತಿರೋದು ನನ್ಗೆ, ಅಷ್ಟೇ ಗೊತ್ತಿರೋ.
ಆಮೇಲೆ
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ನಾ ಇಟ್ಟರೆ ಶಾಪ ಇದು
ಏ ಅದಲ್ಲ, ತಪ್ಪು ತಪ್ಪು. ಇರಿ, ನೀನ್ ಆಡ್ಬೇಡ. ನೀನ್ ಯಾರು?
ಏನು
ನಾನ್ ಟ್ರೈ ಮಾಡಿದೀನಿ, ಸ್ವಲ್ಪನಾರು ಹೇಳ್ದೆ ಮುಗೀತ್ ನನ್ ಕೋಟ.
ಆಡ್, ನೀನ್ ಆಡು. ಹೇಳು.
ಅದು ಅವ್ನ್ ಕೇಳಿಸ್ತು, ಅದಕ್ಕೆ ಅವ್ನು ಹೇಳ್ಬಿಟ್ಟ.
ಏನ ಕೇಳಿಸ್ತು
ಇರಪ್ಪ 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 ಇರಪ್ಪ, ನೀ ಸ್ಟಾಪ್ ಮಾಡಿದಿಲ್ಲಪ್ಪ.
ತಾಯಾಣೆಗೂ ಅದೇನೋ ಬರ್ತದ, ಅದೆಲ್ಲ ಬರ್ತದ ನನ್ಗೆ.
49 ಸೆಕೆಂಡ್ ಸ್ಟಾಪ್ ಮಾಡಿದೀಯ.
ಇರು, ಈಗ ಮುಂದಕ್ಕೆ ನಾನು ಹೇಳ್ತೀನಿ ಬೇಕಿದ್ರೆ.
ಕೊಟ್ಟರೆ
ಏಯ್ ನೀ ಚಿಕ್ಕ ಮುಚ್ಕೊಂಡಿಲ್ಲ.
ಈಗ ಆಯ್ಕಿಲ್ಲ ಅಂದೆ ಅಲ್ವಾ, ಈಗ ಸುಮ್ಮನೆ ಇರ್ಬೇಕು.
ಸರಿ ಆಯ್ತು ಗುರು, ಆಯ್ತು.
ಅದಾದ್ಮೇಲೆ ಇದಾದ್ಮೇಲೆ ಇದಾದ್ಮೇಲೆ ಇದಾದ್ಮೇಲೆ
ಹಾ ಹೇಳಪ್ಪ.
ತಲೆ ತಗ್ಗಿಸಿ ಬಾಳಲ್ಲ, ನಾ ಕೊಟ್ಟರೆ ವರ ಇಟ್ಟರೆ ಶಾಪ. ಅದೇನ ಇನ್ನೇನ್ ಬರೋದು?
ಸುಟ್ಟ ರಾವಣ.
ತಪ್ಪು.
ಇರು ಇರು, I ಕಾನ್ಸೆಪ್ಟ್ ನಾನು ಹೇಳ್ದೆ ಅರ್ಥ ಮಾಡ್ಕೋ.
ಏ ಮುಖ ಏನು?
ಫಸ್ಟ್ ಇಂದ ವಿಡಿಯೋ ಕೇಳಿಸ್ಕೋಬೇಕಿದ್ರೆ ಕಾನ್ಸೆಪ್ಟ್ ಟ್ರೈ ಮಾಡ್ಲಿಲ್ಲ ಅಂದ್ರೆ ಐದು ಕೂದಲು ಕೀಳ್ಬೇಕು, ಟ್ರೈ ಮಾಡಿದ್ರಲ್ಲ.
ಏ ತಿಕ್ಕ ಏ ಒಂದ್ ನಿಮಿಷ ಇರೋಲ್ಲ, ನಾನ್ ಮಾತಾಡ್ಬಿಡ್ತೀನಿ.
ನೀ ಮಾತಾಡ್ಬಿಟ್ಟೆ ಆಡ್ಬಿಡೋ ನಂಗೆ.
ಏ ಅಲ್ಲೇ ಅನ್ಲೋಡ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.